ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ, ಹಾಗೆ ಇರಲಿ ಅಂತ ಬಯಸ್ತೀನಿ ಕೂಡ. ಸೊ ಚೆನ್ನಾಗಿರೋದು ಅಂದರೆ ನಮಗೇನೂ ಕಷ್ಟನೇ ಬರದೆ ಆರಾಮಾಗಿರೋದು ಅಂತ ಅಂದ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಏನಂದರೆ ನಾವು ಎಷ್ಟು ಉಪ್ಪು ತಿಂದಿರ್ತೀವಿ ಅಷ್ಟು ನೀರನ್ನ ದೇವ್ರು ಕುಡ್ಸೇ ಕುಡಿಸ್ತಾರೆ ಅನ್ನೋದು ಎಷ್ಟು ಸತ್ಯದ ಮಾತಲ್ವಾ? ನಾವು ಎಷ್ಟೇ ಆರಾಮಾಗಿ ಎಷ್ಟು ಆರಾಮಾಗಿರಲಿ, ನಾವು ಯಾರಿಗೂ ಬೇರೆಯವ್ರು ಕೆಟ್ಟದ್ದು ಮಾಡ್ದೇನೂ ಆರಾಮಾಗೇ ಇರಲಿ, ಕೆಟ್ಟದ್ದು ಮಾಡದೇ ಇದ್ರೂ ನಾವು ಎಷ್ಟು ಆರಾಮಾಗಿರ್ತೀವಿ, ಅದಕ್ಕೆ ಒಂದಿಷ್ಟು ಅಂತ ಕಷ್ಟ ಅನುಭವಿಸ್ಲೇಬೇಕು. ಅದು ಒಂಥರ ವಿಧಿ ಲಿಖಿತ. ಅಂದರೆ ಒಂದಕ್ಕೆ ಯಾವ್ದಾದ್ರು ಒಂದನ್ನು ಒಂದು ತೊಂದರೆನ ಕ್ರಿಯೇಟ್ ಮಾಡಿದ್ರೆ ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಕ್ರಿಯೇಟ್ ಮಾಡಿರ್ತಾರಲ್ಲ, ಹಂಗೆ ನಾವು ಒಂದಷ್ಟು ಚೆನ್ನಾಗಿರೋ ಜೀವನ ಆರಾಮಾಗಿ ಖುಷಿಯಾಗಿ ಒಳ್ಳೆ ಫ್ಯಾಮಿಲಿ ಇದೆಲ್ಲ ಸಿಕ್ಕಿದೆ ಅಂದರೆ ಅದರಲ್ಲೊಂದಷ್ಟು ನಮಗೆ ನೆಗೆಟಿವ್ ಇದ್ದೇ ಇರುತ್ತೆ. ಸೊ it's ಪ್ರಕೃತಿಯ ನಿಯಮ. ಇನ್ನು ಇವತ್ತು ಬಂದು ವೈಕುಂಠ ಏಕಾದಶಿ. ನಮ್ಮ ಮನೆಯಲ್ಲಿ ಕೂಡ ಪೂಜೆ ಮಾಡಿದ್ದಾರೆ ನಮ್ಮ ತಾಯಿ. ನೋಡಿ, ಹೊಸ್ತಿಗೆ ನಾನೇ ರಂಗೋಲಿ ಹಾಕಿದ್ದು. ಸ್ವಲ್ಪ ಸಮಯ ತಗೊಂಡು ಹಾಕ್ತೇನೆ ನಿಧಾನಕ್ಕೆ. ಇನ್ನೂ ಚೆನ್ನಾಗಿ ಹಾಕ್ಬೋದಿತ್ತು, ಆದರೂ ಖುಷಿಯಾಗಿದೆ ನನಗೆ ನಾನು ರಂಗೋಲಿ ಹಾಕಿದ್ದು ಅಂತ. ನಂಗೆ ರಂಗೋಲಿ ಬಿಡೋದು ಈ ಥರದ್ದೆಲ್ಲ ತುಂಬ ಇಷ್ಟ. ಕ್ರಿಯೇಟಿವ್ ಆರ್ಟ್ ಅಂದರೆ ನಂಗೆ ತುಂಬ ಇಷ್ಟ. ಆದರೆ ಇನ್ನೂ ಅಷ್ಟೊಂದು ಕಲ್ತಿಲ್ಲ ಅದರಲ್ಲಿ, ತುಂಬ ಸಮಯನ ಅದರಲ್ಲಿ ವ್ಯಯಿಸಲ್ಲ ನಾನು. ಹಾಗಾಗಿ ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇನ್ನೂ ಬಂದಿಲ್ಲ. ಸೊ ಇನ್ನೂ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ದರ್ಶನ ಮಾಡಿದ್ರಿ ಅನಿಸುತ್ತೆ ಭಗವಂತನ. ಒಮ್ಮೊಮ್ಮೆ ಅನಿಸುತ್ತೆ ನಾವು ಏನೇ ವ್ರತಗಳು, ಈಗ ವ್ರತನೇ ಏಕಾದಶಿ ಅಂದರೆ ಒಂದು ವ್ರತ, ಅದು ಆ ವ್ರತ ಬಂದು ಒಂದು ತುಂಬಾ ಶ್ರೇಷ್ಠವಾದ ವ್ರತ. ಯಾಕಂದರೆ ತುಂಬ ಒಂದು ವರ್ಷದಲ್ಲಿ ನೋಡಿ, ಒಂದು ತಿಂಗಳಲ್ಲಿ ಎರಡು ಸರಿ ಬರುತ್ತೆ, ಎರಡು ಸರಿ ಏಕಾದಶಿ ಬರುತ್ತೆ. ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರ್ತವೆ. ಕೆಲವೊಮ್ಮೆ ಏಕಾದಶಿ ದ್ವಾದಶಿ ಎರಡು ದಿನವೂ ಉಪವಾಸ ಇರಬೇಕಾಗತ್ತೆ ಕೆಲವೊಂದು ನಕ್ಷತ್ರದಲ್ಲಿ. ಹೀಗೆ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಆ ವ್ರತನ. ಆ ಥರ ಯಾರು ಏಕಾದಶಿನ ಮಾಡ್ತಾರೆ ಅವರು ಈ ವೈಕುಂಠ ಏಕಾದಶಿ ಅವ್ರಿಗೆ ಇನ್ನೂ ಜಾಸ್ತಿ ಶ್ರೇಷ್ಠವಾಗಿರತ್ತೆ ಅದು. ಹಾಗಾಗಿ ಆ ವ್ರತವನ್ನು ಮಾಡಬೇಕಾದ್ರೆ ನನ್ನ ನನಗೆ ಏನನ್ಸುತ್ತೆ ಅಂದರೆ, ನಾನು ಯಾವಾಗಲೂ ಏನು ಯೋಚನೆ ಮಾಡ್ತೀನಿ ಅಂದರೆ, ನಾವು ಎಷ್ಟೇ ದೇವ್ರ ಪೂಜೆ ಮಾಡಿಬಿಟ್ಟು ನಮ್ಮಲ್ಲಿ ಇನ್ನೂ ಕೆಟ್ಟದು ನಮ್ಮ ಮನಸ್ಸಲ್ಲಿ ಇದ್ದರೆ ತುಂಬ ತಪ್ಪು ಅಂತ. ಒಂದು ಆಲ್ರೆಡಿ ಒಂದಷ್ಟು ಸ್ಟಾಕ್ ಇಟ್ಕೊಬಿಟ್ಟಿರ್ತೀವಿ, ಅಯ್ಯೋ ಇವ್ರು ಹಿಂಗೆ ಇದು ಹಿಂಗೆ, ನಾನು ಇರೋದು ಹಿಂಗೆ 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 ಅಂತ. ಇನ್ನೊಂದಷ್ಟು ಇಲ್ಲಪ್ಪ ನಾನು ಸರಿ ಮಾಡ್ಕೋತೀನಿ, ನಾನು ತಪ್ಪುಗಳು ತಿದ್ಕೋತೀನಿ, ನಾನು ಹಿಂಗೆ ಅನ್ಕೋಬಾರ್ದಿತ್ತು, ನಾನು ಈ ಥರ ಅಹಂಕಾರ ಮಾಡಬಾರ್ದಿತ್ತು, ಸರಿ ಮಾಡ್ಕೊಳ್ಳೋ ಅಂಥದ್ದು. ಸರಿ ಮಾಡ್ಕೊಳ್ಳೋ ಅಂಥ ಮನಸ್ಥಿತಿ ಇಟ್ಕೊಂಡ್ರೆ ನಾವು ಮುಂದೆ ಹೋಗ್ತೀವಿ ಅಂತ ಅನಿಸುತ್ತೆ ಅಷ್ಟೇ. ಯಾಕಂದರೆ ನಾವು ಒಳಗಡೆಯಿಂದ ಪೂರ್ತಿ ನಾವು ಫುಲ್ಲು ಪ್ಯೂರ್ ಅಂದಿದ್ರು ಎಷ್ಟಾಗುತ್ತಷ್ಟು ನಮ್ಮ ಗಲೀಜುಗಳನ್ನು ಮನಸ್ಸಲ್ಲಿರೋದನ್ನು ನಾವು ತೆಗೆದಾಕಿ ಶುದ್ಧ ಮಾಡಿಕೊಂಡು ಏನೇ ಪೂಜೆ ಮಾಡಿದ್ರು ಒಂದು ವ್ರತ ಮಾಡಿದ್ರು ತುಂಬ ಬೇಗ ದೇವ್ರಿಗೆ ಸಲ್ಲೋದು ಆವಾಗ ಅಂತ ನನಗೆ ತುಂಬ ಗಾಢವಾಗಿ ಒಂದು ಅನಿಸುತ್ತೆ. ಇನ್ನು ಪಾರ್ಕ್ಗೆ ಹೋಗಿದ್ದೆ, ಹಂಗೆ ದೇವಸ್ಥಾನ ಪಕ್ಕನೇ ಇತ್ತು. ಅಲ್ಲೊಂದಷ್ಟು ಹೊತ್ತು ನಡೆದೆ. ಅಲ್ಲೊಂದು ಸಣ್ಣ ಮಗು ಸಿಕ್ಕಿತ್ತು. ಅವ್ರ ಜೊತೆ ಮಾತಾಡೋಣ ಅಂತ, ಇನ್ನೊಂದು ಸ್ವಲ್ಪ ಆಟಾಡೋಣ ಅಂತ ಇಷ್ಟ. ಅಲ್ಲೋದಾಗ ಮಾತಾಡಿಸ್ದೆ ಮಕ್ಕಳನ್ನ. ಮಕ್ಕಳಂದ್ರೆ ಇಷ್ಟ, ಎತ್ಕೋಬೇಕು ಅಂತೆಲ್ಲ ಅನಿಸುತ್ತೆ. ಆದರೆ ಅವರು ಬೇರೆಯವ್ರ ಮಕ್ಕಳು, ಅವ್ರ ಅಪ್ಪ ಅಮ್ಮ ಬಿಡಬೇಕಲ್ಲ. ವೇದಾಂತ್ ಅಂತ ಒಂದು ಸಣ್ಣ ಮಗು ಸಿಕ್ಕಿತ್ತು. ಟೋಪಿ ಹಾಕ್ಕೊಂಡು ಏನು ಖುಷಿ ನಡೆಯೋಕ್ಕೆ, ಹೊಸ್ದಾಗಿ ನಡೀತಾ ಇರೋದಲ್ವ. ಈ ಥರ ಆ ಥರ ಆ ಥರ ಆ ಥರ ಒಂದು ಎರಡು ವರ್ಷವೂ ಇಲ್ವ, ಎರಡು ವರ್ಷ ಇರಬೇಕು ಆ ಮಗು, ತುಂಬ ಸಣ್ಣ ಮಗು. ಚೆನ್ನಾಗಿತ್ತು ಇವತ್ತು.